Akashvani Madikeri. Yuvavani.
ಸ್ನೇಹಿತರೆ, ಇವತ್ತಿನ ಯುವವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಒಂದು ವಿಶೇಷ ಸಂದರ್ಶನ ಪ್ರಸಾರ ಆಗ್ತಾ ಇದೆ. ವಿಶೇಷ ಸಂದರ್ಶನ ಅಂತ ಅಂದರೆ ಏನು? ಇದು ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ವಿಶೇಷತೆಯುಳ್ಳಂತಹ ಕಾರ್ಯಕ್ರಮ. ಹಾಗಾದರೆ ಶಿಕ್ಷಣ ಕ್ಷೇತ್ರಕ್ಕೆ ಅಂತ ಅಂದರೆ ಏನು ಎನ್ನುವಂತಹ ಕುತೂಹಲ ನಿಮ್ಮೆಲ್ಲರಲ್ಲಿ ಬರುವಂತಹದ್ದು ಸಹಜ. ಅಗತ್ಯವಾಗಿ ನಮಗೆ ಬೇಕಾದಂಥದ್ದು ವಿವೇಕ. ವಿವೇಕ ಹೇಗೆ ಬರುತ್ತೆ? ಶಿಕ್ಷಣದಿಂದ. ಪ್ರಾಥಮಿಕ ಶಿಕ್ಷಣ ಆಗಬಹುದು, ಮಾಧ್ಯಮಿಕ ಶಿಕ್ಷಣ ಆಗಬಹುದು, ಪದವಿ ಶಿಕ್ಷಣ ಆಗಬಹುದು. ಆ ನಂತರ ಸ್ನಾತಕ ಪದವಿಯವರೆಗೆ ನಾವು ವಿಷಯಗಳನ್ನು ತಿಳ್ಕೊಳ್ಬೇಕಾದಂಥದ್ದು ಅತಿ ಅಗತ್ಯವಾಗಿರುತ್ತೆ ಇಂದಿನ ಆಧುನಿಕ ಯುಗದಲ್ಲಿ. ಹೊರಗೆ ಕಾಣುವ ಬಡತನಕ್ಕಿಂತಲೂ ಮನಸ್ಸಿನ ಬಡತನವು ಅಪಾಯಕಾರಿಯಾದದ್ದು. ಈ ವಾಕ್ಯ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನವರದು. ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನವರು ಸ್ವತಃ ಶಿಕ್ಷಕರಾಗಿದ್ದಂತಹವರು. ಶಿಕ್ಷಣದ ಬಗ್ಗೆ ಅಪಾರ ಪ್ರೀತಿ, ವಿಶ್ವಾಸ, ನಂಬಿಕೆ, ನಿಷ್ಠೆ ಇಟ್ಕೊಂಡಂತಹ ಮಹಾನ್ ಚೇತನ. ಇವರ ಈ ವಾಕ್ಯದಲ್ಲಿ ನಮ್ಮ ಮನಸ್ಸಿನ ಬಡತನವನ್ನು ಹೋಗಲಾಡಿಸೋದಿಕ್ಕೆ ಕಾರಣ ಶಿಕ್ಷಣ ಅನ್ನೋದು ನಮ್ಮೆಲ್ಲರಿಗೂ ಅರ್ಥ ಆಗತ್ತೆ. ಶಿಕ್ಷಣ ಅನ್ನೋಂಥ ಒಂದು ಆಸ್ತಿಯನ್ನು ನಮ್ಮದನ್ನಾಗಿಸ್ಕೊಳ್ಬೇಕಾದ್ರೆ ನಾವು ಶ್ರಮ ಪಡಬೇಕು. ಶ್ರಮ ಪಡುವುದಕ್ಕೆ ಮುನ್ನ ನಮಗೆ ಆಸಕ್ತಿ ಇರಬೇಕು. ಆಸಕ್ತಿ ಇದ್ದಾಗ ಶ್ರಮಪಟ್ಟು ಸಾಧನೆಯನ್ನು ಮಾಡಿ ಗುರಿಯನ್ನು ತಲುಪ್ತೀವಿ. ಈ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದರು ಹೇಳಿರ್ತಕ್ಕಂಥ ನುಡಿ ಏನಿದೆ? ಏಳಿ ಎದ್ದೇಳಿ, ಗುರಿ ಮುಟ್ಟುವವರೆಗೆ ನಿಲ್ಲದಿರಿ. ಈ ಒಂದು ವಾಕ್ಯದಲ್ಲಿ ಯುವಕರ ಶಕ್ತಿ ಎಷ್ಟಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬಹುದು. ಅಂತಹ ಪ್ರಯತ್ನವನ್ನು, ಅಂತಹ ಸಾಧನೆಯನ್ನು ಮಾಡಿದ್ದಂಥವರು ಸ್ವಾಮಿ ವಿವೇಕಾನಂದರು. ಅದರಲ್ಲೂ ನೀವು ಯುವಕರು, ಯುವ ಶಕ್ತಿಯಲ್ಲಿ ಅದೇನು ಅಡಗಿದೆ ಅಂತ ಅಂದರೆ ಅದು ಅಪಾರವಾದಂತಹ ಉತ್ಸಾಹದ ಚಿಲುಮೆ.
ನಾವು ಶಿಕ್ಷಣವನ್ನು ಮುಂದುವರಿಸಬೇಕು ಅಂತ ಅಂದರೆ ನಮಗೆ ಮಾಹಿತಿ ಬೇಕು. ಯಾವುದೋ ಕಾರಣಕ್ಕೆ ನಾವು ಶಿಕ್ಷಣವನ್ನು ಬದಿಗಿಟ್ಟಿರಬಹುದು, ಜೀವನೋಪಾಯಕ್ಕಾಗಿ ಉದ್ಯೋಗವನ್ನು ಹರಸಿ ಮುಂದೆ ಹೋಗ್ತಾ ಇರಬಹುದು ಅಥವಾ ಉದ್ಯೋಗದಲ್ಲಿ ಇರಬಹುದು. ಆದರೆ ಓದುವಂತಹ ಮನಸ್ಸಿಗೆ ಶಿಕ್ಷಣ ಅನ್ನೋದು ತುಡಿತವನ್ನು ಮನಸ್ಸಿನಲ್ಲಿ ಇಟ್ಟಿರುತ್ತಂತೆ. ನಾನು ಸದಾ ಓದಬೇಕು, ಸದಾ ನನ್ನ ಜೊತೆ ಪುಸ್ತಕ ಇರಬೇಕು, ನಾನು ಹೆಚ್ಚು ಹೆಚ್ಚು ಓದಬೇಕು, ಕಲಿಬೇಕು ಅನ್ನುವ ತುಡಿತ ಉಳ್ಳಂತಹವರಿಗೆ ಸ್ವಲ್ಪ ಮಾಹಿತಿ ಇದ್ದರೆ ಖಂಡಿತವಾಗ್ಲೂ ಅವರು ತಮ್ಮ ಓದನ್ನು, ತಮ್ಮ ಶಿಕ್ಷಣವನ್ನು ಮುಂದುವರಿಸ್ತಾರೆ ಅಂತ ನಾವು ನಂಬಬಹುದು. ಇಂದಿನ ಯುವವಾಣಿ ಕಾರ್ಯಕ್ರಮದಲ್ಲಿ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಯಾವೆಲ್ಲ ವಿಷಯಗಳಿದೆ, ಬೋಧನಾ ಶುಲ್ಕದ ವಿವರ ಇರಬಹುದು, ರಿಯಾಯಿತಿ ಇರಬಹುದು, ಈ ಎಲ್ಲ ಹೆಚ್ಚಿನ ಮಾಹಿತಿಯನ್ನು ನೀಡಲಿಕ್ಕೆ ಅಂತ ನಮ್ಮ ಸ್ಟುಡಿಯೋಗೆ ಬಂದಿದ್ದಾರೆ ಡಾಕ್ಟರ್ ಶರಣಪ್ಪ ವೈಜಿನಾಥ್ ಹಲಸೆ ಅವರು. ಇವರು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಮಾನ್ಯ ಉಪಕುಲಪತಿಗಳು. ಮಾತನಾಡಿಸೋಣ, ಹೆಚ್ಚಿನ ಮಾಹಿತಿಯನ್ನು ಅವರಿಂದಲೇ ಪಡ್ಕೊಳ್ಳೋಣ. ನಮಸ್ಕಾರ ಸರ್.
ನಮಸ್ತೆ ಮೇಡಮ್. ನಮಸ್ತೆ.
ಇವತ್ತಿನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ನಮ್ಮ ಶ್ರೋತೃಗಳ ಪರವಾಗಿ sir.
Thank you, thank you madam.
Sir, ಈಗ ಮೊಟ್ಟ ಮೊದಲನೇದಾಗಿ ಮುಕ್ತ ವಿಶ್ವವಿದ್ಯಾನಿಲಯ ಅಂದರೆ ಏನು?
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯವು ಕರ್ನಾಟಕ ಆದ್ಯಂತ ನಾವು ಶಿಕ್ಷಣ ವಂಚಿತರಿಗೆ ಶಿಕ್ಷಣವನ್ನು ಕೊಡುವಂತಹ ಏಕೈಕ ವಿಶ್ವವಿದ್ಯಾಲಯ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಡಿಗ್ರಿ ಎಜುಕೇಷನ್ ಕೊಡ್ತಾ ಇದ್ದೆವು ಮತ್ತು ಪೋಸ್ಟ್ ಗ್ರ್ಯಾಜುಯೇಟ್ ಎಜುಕೇಷನನ್ನು ಕೊಡ್ತಾ ಇದ್ದೆವು. ಅದರಲ್ಲಿ ಡಿಪ್ಲೊಮಾ ಎಜುಕೇಷನ್ ಇದೆ, ಪೋಸ್ಟ್ ಗ್ರ್ಯಾಜುಯೇಟ್ ಡಿಪ್ಲೊಮಾವಿವೆ. ಈ ವರ್ಷ ಜನವರಿ ಆವರ್ತದಲ್ಲಿ ನಮ್ಮ ವಿಶ್ವವಿದ್ಯಾಲಯವು ಮೂರು ಹಂತದಲ್ಲಿ ಫಂಕ್ಷನ್ ಮಾಡ್ತದೆ. ಒಂದು ನಮ್ಮ ಹೆಡ್ ಕ್ವಾರ್ಟರ್ ಮೈಸೂರು, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಮೈಸೂರಿನಲ್ಲಿದೆ ಮತ್ತು ಪ್ರತಿಯೊಂದು ಜಿಲ್ಲೆಗಳಲ್ಲಿ ಪ್ರಾದೇಶಿಕ ಕೇಂದ್ರಗಳನ್ನು ಪ್ರಾರಂಭ ಮಾಡಿದ್ದೆವು. ಎಸ್,
ಕೊಡಗಿನಲ್ಲಿ ಯಾವ ಒಂದು ಮುಕ್ತ ವಿಶ್ವವಿದ್ಯಾನಿಲಯ ಪ್ರಾದೇಶಿಕ ಕೇಂದ್ರ ಯಾವಾಗ ಆರಂಭ ಆಯಿತು ಸರ್?
ಮಡಿಕೇರಿಯಲ್ಲಿ 2021ರಿಂದ ಪ್ರಾರಂಭವಾಗಿದೆ. ಅದು ಗವರ್ಮೆಂಟ್ ಜೂನಿಯರ್ ಕಾಲೇಜ್ ಕ್ಯಾಂಪಸ್ನಲ್ಲಿ ಕರಿಯಪ್ಪ ಬಿಲ್ಡಿಂಗ್ನಲ್ಲಿ ನಾವು ಪ್ರಾರಂಭ ಮಾಡಿದ್ದೆವು. ನಮ್ಮ ವಿಶ್ವವಿದ್ಯಾಲಯದಿಂದ ರೀಜನಲ್ ಸೆಂಟರ್ ರೀಜನಲ್ ಡೈರೆಕ್ಟರ್ ಆದಂಥ ಸ್ಮಿತಾ ಅವರು ಇದ್ದಾರೆ ಮತ್ತು ನಮ್ಮಲ್ಲಿ 8 ಜನ ಸಿಬ್ಬಂದಿಗಳನ್ನು ಕೆಲಸ ಮಾಡ್ತಾ ಇದ್ದಾರೆ. ಟೋಟಲಿ ಯಾವುದೇ ಅಡ್ಮಿಷನ್ ಮಾಡಬೇಕಾದ್ರೂ ನಮ್ಮ ವಿಶ್ವವಿದ್ಯಾಲಯ ಮಡಿಕೇರಿ ರೀಜನಲ್ ಸೆಂಟರ್ಸ್ನಲ್ಲಿ ಮಾಹಿತಿಯನ್ನು ಕೊಡ್ತಾರೆ. ಎಲ್ಲ ಅಡ್ಮಿಷನನ್ನು ಆನ್ಲೈನ್ ಥ್ರೋನೇ ಆಗ್ತವೆ. ಫೀಸನ್ನು ಆನ್ಲೈನ್ ಥ್ರೋನೇ ಕಟ್ಬೋದು. ನಮ್ಮ ವಿಶ್ವವಿದ್ಯಾಲಯದಲ್ಲಿ 64 ಕೋರ್ಸ್ಗಳಿವೆ. ಅದರಲ್ಲಿ 10 ಕೋರ್ಸ್ಗಳನ್ನು ಆನ್ಲೈನ್ ಕೋರ್ಸ್ ಆಗಿದೆ. ಈ ಸಲ ಲಾಸ್ಟ್ ಇಯರ್ ನಮ್ಮ ವಿಶ್ವವಿದ್ಯಾಲಯಕ್ಕೆ ನ್ಯಾಕ್ A+ ಅನ್ನ ಪಡೆದಿದೆ. ಅದು ಮುಕ್ತ ವಿಶ್ವವಿದ್ಯಾಲಯದಲ್ಲಿ ನಮ್ಮ ದೇಶದಲ್ಲಿನೇ ಎರಡನೇ ವಿಶ್ವವಿದ್ಯಾಲಯ ಆಗಿ ಹೊರಹೊಮ್ಮಿದೆ. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯಕ್ಕೆ UGCನಿಂದ ಮಾನ್ಯತೆಯನ್ನು ಕೊಟ್ಟು 2028ರವರೆಗೆ ನಮಗೆ ಅವಕಾಶವನ್ನು, ಪ್ರೋಗ್ರಾಮ್ ರನ್ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ UGCದವರು ಮತ್ತು NCTದವರು B.Ed ಅನ್ನು ನಡೆಸಲು ಅವಕಾಶವನ್ನು ಕೊಟ್ಟಿದ್ದಾರೆ.
ಯಾವೆಲ್ಲ ಕೋರ್ಸ್ಗಳಿಗೆ ಪ್ರವೇಶವನ್ನು ಪಡೆಯಬಹುದು ಮತ್ತು ಈ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಪ್ರಾದೇಶಿಕ ಕೇಂದ್ರ ಮಡಿಕೇರಿ ಆರಂಭವಾದಾಗ ಎಷ್ಟು ವಿಷಯಗಳಿತ್ತು, ಈಗ ಎಷ್ಟು ವಿಷಯಗಳಿಗೆ ಪ್ರವೇಶವನ್ನು ಪಡಿಬಹುದು ವಿದ್ಯಾರ್ಥಿಗಳು?
ಇಲ್ಲಿ ಪ್ರಾರಂಭವಾದಾಗ 30 ಸಬ್ಜೆಕ್ಟ್ಗಳಿಗೆ ಡಿಪ್ಲೊಮಾ ಹಿಡ್ಕೊಂಡು 30 ಸಬ್ಜೆಕ್ಟ್ಗಳಿದ್ದು ಸರ್ಟಿಫಿಕೇಟು ಡಿಪ್ಲೊಮಾ. 2023ರ ಸಾಲಿನಲ್ಲಿ ನಾವು ನ್ಯಾಕ್ ಪಡೆದುಕೊಂಡ ಮೇಲೆ UGCದವರು ನಮಗೆ 64 ಪ್ರೋಗ್ರಾಮನ್ನು ಕೊಟ್ಟಿದ್ದಾರೆ. ಅದೇ ನಮ್ಮ ಪ್ರಾದೇಶಿಕ ಕೇಂದ್ರ ಮಡಿಕೇರಿನೂ ಸಲ 64 ಕೋರ್ಸ್ಗಳನ್ನು ನಾವು ಪ್ರಾರಂಭ ಮಾಡಿದ್ದೆವು. ಈ ವರ್ಷ ನಾವು MSW, BSW ಮತ್ತು MCA, MBA ಎಲ್ಲ ಕೋರ್ಸ್ಗಳನ್ನು ಈ ವರ್ಷದಿಂದ ಪ್ರಾರಂಭ ಆಗಿದೆ ಮತ್ತು ಆನ್ಲೈನ್ ಕೋರ್ಸ್ಗಳನ್ನು 10 ಪ್ರೋಗ್ರಾಮನ್ನು ಕೊಟ್ಟಿದ್ದಾರೆ.
23, 24 ಈ ಅವಧಿನಲ್ಲಿ ಎಷ್ಟು ವಿದ್ಯಾರ್ಥಿಗಳು ಯಾವ ವಿಷಯಗಳಿಗೆ ಹೆಚ್ಚು ಆಸಕ್ತಿಯಿಂದ ಪ್ರವೇಶವನ್ನು ಪಡೆದಿದ್ದಾರೆ ಅಂತ ಮಾಹಿತಿಯನ್ನು ಕೊಡಬಹುದಾ?
ನಮ್ಮ ವಿಶ್ವವಿದ್ಯಾಲಯದಲ್ಲಿ ಹೀಗೆ ಪ್ರಾರಂಭ ಆಗಿದೆ. ಜನವರಿಯಿಂದ ಮಾರ್ಚ್ವರೆಗೆ ಅಡ್ಮಿಷನ್ ಪ್ರಾಸೆಸ್ ಅನ್ನ ಇರ್ತದೆ. ಅದರಲ್ಲಿ ಹೆಚ್ಚಾನೆಚ್ಚು BAಗೆ ಆ ವಿದ್ಯಾರ್ಥಿಗಳಿಗೆ ಪ್ರವೇಶ ಪಡೀತಾರೆ. MA history, economics, sociology, political science ಇಂಥ ವಿಷಯಗಳಿಗೆ ಜಾಸ್ತಿ ವಿದ್ಯಾರ್ಥಿಗಳನ್ನು ಅಡ್ಮಿಷನ್ ತಗೊಳ್ತಾರೆ. ಮತ್ತು MBAನಲ್ಲಿನೂ ಕೆಲವೊಂದು ವಿದ್ಯಾರ್ಥಿಗಳು ಈ ಪ್ರಾದೇಶಿಕ ಕೇಂದ್ರಗಳಿಂದ ಅಡ್ಮಿಷನ್ ತಗೊಂಡಿದ್ದಾರೆ. ಮತ್ತು ಸೈನ್ಸ್ ವಿದ್ಯಾರ್ಥಿಗಳು ಬಹಳ ವಿರಳ ಇರ್ತಾರೆ. ಅತಿ ಹೆಚ್ಚು ಸೋಷಿಯಲ್ ಸೈನ್ಸ್ನಲ್ಲಿ ಅಡ್ಮಿಷನನ್ನು ಪಡೆದಿದ್ದಾರೆ.
ಮುಕ್ತ ವಿಶ್ವವಿದ್ಯಾನಿಲಯ ಆಗಿರೋದ್ರಿಂದ ಯಾರೆಲ್ಲ ಅಭ್ಯರ್ಥಿಗಳು ಇಲ್ಲಿ ಪ್ರವೇಶವನ್ನು ಪಡೆಯೋದಕ್ಕೆ ಅವಕಾಶ ಇರುತ್ತೆ, ಅವರ ಅರ್ಹತೆಗಳು ಏನಿರಬೇಕು?
ನಮ್ಮ ವಿಶ್ವವಿದ್ಯಾಲಯದಲ್ಲಿ ಅಡ್ಮಿಷನ್ ಪಡಿಬೇಕಾದ್ರೆ 10+2 ಆಗಿರಬೇಕು. BA admission ತಗೊಳ್ಳಿಕ್ಕೆ, BSc admission ತಗೊಳ್ಳಿಕ್ಕೆ, BCom admission ತಗೊಳ್ಳಿಕ್ಕೆ ಅವರು SSLC ಮತ್ತು PUC ಅಥವಾ SSLC ಮತ್ತು ಇಂಟರ್ಮೀಡಿಯೇಟ್ ಕಂಪ್ಲೀಟ್ ಮಾಡಿದ್ದವರು ನಮ್ಮಲ್ಲಿ ಡಿಗ್ರಿಗೆ, ಯಾವುದಾದರೂ ಡಿಗ್ರಿಗೆ ಅಡ್ಮಿಷನ್ ತಗೊಳ್ಳಿಕ್ಕೆ ಅರ್ಹರಾಗಿರ್ತಾರೆ. ಅಂಥವರಿಗೆ ನಾವು ಅಡ್ಮಿಷನನ್ನು ತಗೊಳ್ತೀವಿ.
ಶುಲ್ಕ ವಿನಾಯಿತಿ ಬಗ್ಗೆ ಮಾಹಿತಿ ಇದೆಯಾ ಸರ್?
ಈಗ ನಮ್ಮ ವಿಶ್ವವಿದ್ಯಾಲಯದಿಂದ ಇದು ಸರ್ಕಾರಿ ಸಂಸ್ಥೆ, ಸರ್ಕಾರ ಏನು ಉದ್ದೇಶ ಇದೆ, ಶಿಕ್ಷಣ ಎಲ್ಲರಿಗೂ ಎಲ್ಲೆಡೆ ಅಂತ, ಮತ್ತು ಸೆಂಟ್ರಲ್ ಗೌರ್ಮೆಂಟು ಮತ್ತು ಸ್ಟೇಟ್ ಗೌರ್ಮೆಂಟು ಉದ್ದೇಶ ಏನಿದೆ ಅಂದರೆ ಎಲ್ಲರಿಗೂ ಎಜುಕೇಷನ್ ಕೊಡಬೇಕು, ಎಜುಕೇಷನ್ ಟು ಆಲ್ ಅಂತ ಹೇಳ್ತದೆ ಸರ್ಕಾರ. ಹೀಗಾಗಿ ಸೋಷಲ್ ಸರ್ವಿಸ್ ನಾವು ಎಜುಕೇಷನ್ನಲ್ಲಿ ನಮ್ಮ ಸರ್ಕಾರಗಳನ್ನು ಎಲ್ಲರಿಗೂ ವಿದ್ಯಾಭ್ಯಾಸ ಕೊಡಬೇಕು, ಅವರಿಗೆ ವಿದ್ಯಾವಂತರವನ್ನಾಗಿ ಮಾಡಬೇಕು. ಈ ಆಸೆಯಿಂದ ನಮ್ಮ ವಿಶ್ವವಿದ್ಯಾಲಯನ ಪ್ರಾರಂಭವಾಗಿದೆ. ಮತ್ತು ಎಂಥ ವಂಚಿತರಿಗೆ ಮತ್ತು ಡೌನ್ ಟ್ರೋಡನ್ಸ್ಗೆ ಮತ್ತು ಎಲ್ಲಿ ಡ್ರಾಪ್ಔಟ್ ಸ್ಟೂಡೆಂಟ್ಸ್ಗೆ ಮತ್ತು ಎಲ್ಲಿ ಜಾಬ್ ಮಾಡ್ತಾ ಇದ್ದ ವಿದ್ಯಾರ್ಥಿಗಳು ಅವರಿಗೆ ಆಶೆ ಇರ್ತದೆ, ಹೈಯರ್ ಎಜುಕೇಷನ್ ಪಡಿಬೇಕು, BA ಪಡ್ಕೋಬೇಕು, BSc ಪಡ್ಕೋಬೇಕು ಅಥವಾ MSc ಪಡ್ಕೋಬೇಕು ಅಂತ ಆಶೆ ಇರ್ತದೆ. ಅಂಥ ವಿದ್ಯಾರ್ಥಿಗಳಿಗೂ ಇಲ್ಲಿ ನಮ್ಮ ವಿಶ್ವವಿದ್ಯಾಲಯನ ಅವಕಾಶ ಮಾಡಿಕೊಟ್ಟಿದೆ. ಈ ವರ್ಷ ನಾವು ಆನ್ಲೈನ್ ಕೋರ್ಸ್ಗಳನ್ನು ಎಲ್ಲಿ ಇಡೀ ಇಂಡಿಯಾದಲ್ಲಿ ಎಲ್ಲಿದ್ದರೂ ಅವರು ನಮ್ಮ ವಿಶ್ವವಿದ್ಯಾಲಯದಿಂದ ಪ್ರವೇಶನ ಪಡ್ಕೊಳ್ಳೋಕೆ ಅವಕಾಶ ಇದೆ.
ಅಂದರೆ ಆನ್ಲೈನ್ನಲ್ಲಿ ಅವರು ಅರ್ಜಿಯನ್ನು ಹಾಕಿ ಆ ಮೂಲಕ ಪ್ರವೇಶಾತಿಯನ್ನು ಪಡಿಬಹುದು.
ಆನ್ಲೈನೇ ಮಾಡ್ಕೊಳ್ಬೋದು, ಪಡ್ಕೋಬೋದು.
ಮತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಮೆಟೀರಿಯಲ್ಸ್ ಅಂತ ಕೊಡ್ತೀರಾ, ಅದನ್ನು ಹೇಗೆ ವಿದ್ಯಾರ್ಥಿಗಳು ತಗೊಳ್ಬಹುದು?
ನಮ್ಮಲ್ಲಿ ಮಟೀರಿಯಲ್ಲು ಎರಡು ಥರ, ನಾವು ಹಾರ್ಡ್ ಕಾಪಿನೂ ಕೊಡ್ತೇವೆ ಮತ್ತು ಈ ರಿಸೋರ್ಸಸ್ ಎಲೆಕ್ಟ್ರಾನಿಕ್ಸ್ ಮೀಡಿಯಾದಲ್ಲಿನೂ ನಾವು ವಿದ್ಯಾರ್ಥಿಗಳಿಗೆ ಅವರ ಲೆಸನ್ಸನ್ನು ಕೊಡ್ತೇವೆ, SLM ಅನ್ನು ಕೊಡ್ತೇವೆ. ಈ ರಿಸೋರ್ಸಸ್ ಅಂದರೆ ಈ ಬುಕ್ಸನ್ನು ಪರ್ಚೇಸ್ ಮಾಡ್ತೇವೆ ಮತ್ತು ಈ ಕಂಟೆಂಟನ್ನು ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ವೆಬ್ಸೈಟ್ನಲ್ಲೇ ಹಾಕಿರ್ತೇವೆ, ವಿದ್ಯಾರ್ಥಿಗೆ ಕಳಿಸ್ತೇವೆ. ಹೀಗಾಗಿ ಪ್ರತಿಯೊಂದು ವಿದ್ಯಾರ್ಥಿಗಳಿಗೆ ಅವ್ರಿಗೆ ಮುಟ್ಟೋ ಹಾಗೆ ಮತ್ತು ಕಾಂಟ್ಯಾಕ್ಟ್ ಕ್ಲಾಸ್ಗಳನ್ನು, ಈಗ ಸರ್ಕಾರ ಆದೇಶ ಏನಿದೆ, UGC ಆದೇಶ ಏನಿದೆ ಅಂದರೆ 10% ಆಫ್ the regular ಕ್ಲಾಸ್ನಲ್ಲಿ ಕಾಂಟ್ಯಾಕ್ಟ್ ಕ್ಲಾಸ್ಗಳನ್ನು ಮಾಡಬೇಕು. ಅದನ್ನು ನಾವು ಬ್ಲೆಂಡೆಡ್ ಮೋಡ್ ಮಾಡ್ತೇವೆ. ಬ್ಲೆಂಡೆಡ್ ಅಂದರೆ ತಮಗೆಲ್ಲ ಗೊತ್ತಿರಬಹುದು, I to I contact ಒಂದು 60% ಮಾಡ್ತೇವೆ ಮತ್ತು 40% ಆನ್ಲೈನು.
ಹ್ಮ್ ಹ್ಮ್
ನಾವು ಇಲ್ಲಿಂದ ಮಡಿಕೇರಿಯಿಂದ ನಾವು ಕ್ಲಾಸ್ಗಳನ್ನು ಮಾಡಿ ನಾವು ಇಡೀ ಜಗತ್ತಿನಾದ್ಯಂತನೂ ಕೊಡ್ಬೋದು.
ಹ್ಮ್
ಆಫ್ಲೈನ್ದು ವ್ಯಾಪ್ತಿ ನಮ್ಮ ಸ್ಟೇಟ್ ವೈಡ್ ಇದೆ, ಆನ್ಲೈನ್ದು ಇಡೀ ವರ್ಲ್ಡ್ನಲ್ಲಿನೂ ಎಲ್ಲಾದರೂ ಕೂತು ನಮ್ಮ ಪಾಠ ಪ್ರವಚನ ಕೇಳಬಹುದು ಅವರು.
ಹ್ಮ್ ಹ್ಮ್ ಈಗ ಆಫ್ಲೈನ್ನಲ್ಲಿ ಇಷ್ಟಪಡುವಂಥವರು ಆ ಆಪ್ಷನನ್ನು ಪಡಿಬೇಕಾ ಪ್ರವೇಶಾತಿ ಸಂದರ್ಭದಲ್ಲಿ?
ಹಾಂ, ಪಡಿಬೇಕಾಗ್ತದೆ.
ಹ್ಮ್
ಇದೇ ವರ್ಷ ನಮ್ಮ ವಿಶ್ವವಿದ್ಯಾಲಯಕ್ಕೆ ನ್ಯಾಕ್ A+ ಪಡೆದಿದ್ದರಿಂದ ನಮಗೆ 10 ಪ್ರೋಗ್ರಾಮನ್ನು ಆನ್ಲೈನ್ ಪ್ರೋಗ್ರಾಮ್ ಕೊಟ್ಟಿದ್ದಾರೆ.
ಹ್ಮ್
ಉಳುಕಿದ್ದು 44 ಪ್ರೋಗ್ರಾಮ್ ಆಫ್ಲೈನ್ ಇದೆ.
ಹ್ಮ್ ಹ್ಮ್
ಅದಕ್ಕೆ ಅದ್ರ ಜೊತೆಗೆ ನಮ್ಮ ಸರ್ಟಿಫಿಕೇಟ್ ಕೋರ್ಸ್ಗಳಿವೆ, ಡಿಪ್ಲೊಮಾ ಕೋರ್ಸ್ಗಳಿವೆ. ಎಷ್ಟೋ ವಿದ್ಯಾರ್ಥಿಗಳು ಅವ್ರದ್ದು ಜರ್ನಲಿಸಮ್ ಮಾಡ್ಬೇಕಂತ ಇಂಟ್ರೆಸ್ಟ್ ಇರ್ತದೆ, ಟೂರಿಸಮ್ ಮಾಡ್ಬೇಕಂತಿರ್ತದೆ.
ಹ್ಮ್ ಹ್ಮ್
ಹೀಗಾಗಿ ಟೂರಿಸಮ್ದು ಈ ಸಲ ನಾವು ಪ್ರಾರಂಭ ಮಾಡ್ಬೇಕಂತ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೆವು.
ಹ್ಮ್ ಹ್ಮ್ ಈಗ ಸಾಮಾನ್ಯ ಒಂದು ಕ್ಷೇತ್ರದಲ್ಲಿ ಈ ಆನ್ಲೈನ್ನಲ್ಲಿ ತಗೊಂಡ್ರೂ ಕೂಡ ಅವರಿಗೆ ಒಂದು ಕಂಪ್ಯೂಟರ್ ಪಡ್ಕೊಳ್ಳೋದಕ್ಕೆ ಅಥವಾ ಖರೀದಿ ಮಾಡೋದಕ್ಕೆ ಅವರಿಗೆ ಕಷ್ಟ ಇರುತ್ತೆ.
ಆರ್ಥಿಕವಾಗಿ ಹಿಂದುಳಿದಿರ್ತಾರೆ.
ಓಕೆ.
ಅಂತಹವರು ನಾನು ಕೂಡ ಓದಬೇಕು ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಅಂತ ಹಣವನ್ನು ಹೊಂದಿಸ್ಕೊಂಡು ಅವರು ಪ್ರವೇಶಾತಿಯನ್ನು ಪಡೆದ್ರೆ ಅಂತಹವರಿಗೆ ಈ ಪಾಠ ಪ್ರವಚನಗಳನ್ನು ತಲುಪಿಸ್ಬೇಕಾದ್ರೆ ಏನಾದರೂ ವಿಶೇಷ ಸವಲತ್ತುಗಳು ಇದೆಯಾ?
ಮೊಬೈಲಿಗೆ ನಾವು ಅವರಿಗೆ ಪಾಠ ಪ್ರವಚನ ವಿಡಿಯೋ ರೆಕಾರ್ಡಿಂಗ್ ಮಾಡಿ ಕಳಿಸ್ತೇವೆ. ನಮ್ಮ ದೃಶ್ಯವಾಹಿನಿ ಇದೆ, ಅಲ್ಲಿಂದ ನಾವು ನಮ್ಮ ಟೀಚರ್ಸ್ಗಳಿಂದ ರೆಕಾರ್ಡಿಂಗ್ ಮಾಡಿ ಆ ಪಾಠ ಪ್ರವಚನನ ವಿದ್ಯಾರ್ಥಿಗೆ ಮುಟ್ಟುವರೆಗೆ ನಾವು ಪ್ರಯತ್ನ ಮಾಡ್ತಾ ಇದ್ದೆವು.
ಹ್ಞೂ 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 ಹ್ಞೂ
ವಿದ್ಯಾರ್ಥಿ ಅದು ಅನ್ನ ಕೇಳ್ಕೊಂಡು ಬರಿಬೋದು, ಅಥವಾ ನಮ್ಮ ವೆಬ್ಸೈಟ್ನಲ್ಲಿ ನಾವು ಆಲ್ರೆಡಿ ಅಲ್ಲಿ ವೆಬ್ಸೈಟ್ನಲ್ಲಿ ಸಿಲೆಬಸ್ ಹಾಕಿರ್ತೇವೆ, ಎಂಥ ಕೋರ್ಸ್ ಇದೆ, ಆ ಕೋರ್ಸ್ ಇದೆ ಸಂಬಂಧಪಟ್ಟಂತಹ SLM ಇದೆ, ಮಟೀರಿಯಲ್ ಇದೆ, ಕೋರ್ಸ್ ಮಟೀರಿಯಲ್ ಇದೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಅವರು ಡೌನ್ಲೋಡ್ ಮಾಡಿಕೊಂಡು ಎಲ್ಲಾದರೂ ಸೈಬರ್ಸ್ ಇದಕ್ಕೆ ಹೋಗಿ ಅಲ್ಲಿ ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟೌಟ್ ತೊಗೊಂಡು ಅಲ್ಲಿನೂ ಓದ್ಬೋದು.
ಹ್ಞೂ
ಮತ್ತು ನಮ್ಮ ಪ್ರಾದೇಶಿಕ ಕೇಂದ್ರ ಮಡಿಕೇರಿಗೆ ಬಂದು ಅವರು ಬುಕ್ಸನ್ನು ಪಡಿಬಹುದು.
ಹ್ಞೂ ಬುಕ್ಸನ್ನು ಪಡ್ಕೊಳ್ತಾರೆ.
ಹ್ಞೂ
ಮತ್ತು ಈಗ ಅಸೈನ್ಮೆಂಟ್ ಅಂತ ನಾವು ಕೊಡಬೇಕಾಗತ್ತೆ ವಿದ್ಯಾರ್ಥಿಗಳು.
ಹ್ಞೂ ಹ್ಞೂ ಹ್ಞೂ
ಆ ಒಂದು ಸಂದರ್ಭದಲ್ಲಿ ಅವರು ಹೇಗೆ ಸಲ್ಲಿಸಬೇಕಾಗತ್ತೆ?
ಈ ಸಲ ನಾವೇನು ಮಾಡಿದ್ದೆವು, ಆನ್ಲೈನ್ನಾಗೆ SLM ಕೊಡಬೇಕು.
ಹಾಂ ಹಾಂ
ಮನೆಯಲ್ಲಿ ಕುಂತವರು ಅವರಿಗೆ ಲ್ಯಾಪ್ಟಾಪು ಕಂಪ್ಯೂಟ್ರು ಇದ್ದರೂ ಅವ್ರು ಕೊಡ್ಬೋದು. ಬಡ ವಿದ್ಯಾರ್ಥಿ ಇದ್ದರೆ ಎಲ್ಲರ ಸೈಬರ್ ಸೆಂಟ್ರಿಗೆ ಹೋಗಿ ಅಲ್ಲಿ ಅವರಿಗೆ ಹೇಳಿಬಿಟ್ರೆ ಅವ್ರದ್ದು ಅಸೈನ್ಮೆಂಟನ್ನು ಅವ್ರು ಕೊಟ್ಟರೆ ಅಪ್ಲೋಡ್ ಮಾಡ್ತಾರೆ, ನಮ್ಮಲ್ಲಿ ಅಪ್ಲೋಡ್ ಆಗ್ತದೆ.
ಈ ಸಾಮಾನ್ಯ ಅಭ್ಯರ್ಥಿಗಳು ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಂತ ಇರುತ್ತೆ, ಹಿಂದುಳಿದ ವರ್ಗಗಳು. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಭ್ಯರ್ಥಿಗಳಿಗೆ ಸರ್ಕಾರದಿಂದ ಸವಲತ್ತುಗಳು ದೊರೆಯುತ್ತಾ?
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ರೆಗ್ಯುಲರ್ ವಿಶ್ವವಿದ್ಯಾಲಯದಲ್ಲಿ ಏನು ಸೌಲಭ್ಯಗಳನ್ನು ಕೊಡ್ತಾ ಇದ್ದಾರೆ SC ST ಮಕ್ಕಳಿಗೆ, OBC ಮಕ್ಕಳಿಗೆ, ಅದೇ ಸೇಮ್ ಸೌಲಭ್ಯವನ್ನು ನಮ್ಮ ವಿಶ್ವವಿದ್ಯಾಲಯ ಅವರು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ, ಪಡ್ಕೊಳ್ತಾರೆ.
ಹ್ಞೂ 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 ಸರ್, ಅವರು ಯಾರನ್ನ ಸಂಪರ್ಕ ಮಾಡಬೇಕು ವಿದ್ಯಾರ್ಥಿಗಳು?
ನಾವು ಕೊಡ್ತಾನೆ ಇದ್ದೆವು. ಈಗ ಅವರು ಸ್ಕಾಲರ್ಶಿಪ್ಗಾಗಲಿ ಅವ್ರದ್ದು ಯಾವುದೇ ಒಂದು ಕುಂದುಕೊರತೆ ಇದ್ದರೆ ನಮ್ಮ ರೀಜನಲ್ ಸೆಂಟರ್ ರೀಜನಲ್ ಡೈರೆಕ್ಟರ್ ಇರ್ತಾರೆ, ಅವರಿಗೆ ಬಂದು ಮಾಹಿತಿಯನ್ನು ಕೇಳಬಹುದು.
ಹ್ಞೂ ಹ್ಞೂ
ಅಥವಾ ಅವರು ಕೂತಲ್ಲಿನೇ ಅವರು ನಮ್ಮ ವೆಬ್ಸೈಟ್ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ವೆಬ್ಸೈಟಿನಲ್ಲಿನೂ ಮಾಹಿತಿ ಸಿಗ್ತದೆ.
ಸರ್, ಈ ನಡುವೆ ಒಂದು ವಿಶೇಷವಾದ ಪ್ರಶ್ನೆ ಅಂತಂದರೆ, ಆರಂಭದಲ್ಲಿ ಕಡಿಮೆ ಇದ್ದಂತಹ ವಿದ್ಯಾರ್ಥಿಗಳ ಸಂಖ್ಯೆ ನಿಮ್ಮ ಒಂದು ಆಯೋಜನೆಯಲ್ಲಿ ಅಂದರೆ ವ್ಯವಸ್ಥಾಪನೆಯಲ್ಲಿ ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಪ್ರವೇಶಾತಿಯನ್ನು ಪಡೀತಾ ಇರ್ತಕ್ಕಂಥದ್ದು ಒಂದು ನಿಜಕ್ಕೂ ಕೂಡ ಒಂದು ಶ್ಲಾಘನೀಯ. ಇನ್ನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವೇಶಾತಿಯನ್ನು ಪಡಿಬೇಕು ಅಂತಹ ಸಂದರ್ಭದಲ್ಲಿ ನಿಮ್ಮ ಕಿವಿ ಮಾತು ವಿದ್ಯಾರ್ಥಿ ಸಮೂಹಕ್ಕೆ ಏನಿದೆ ಸರ್?
ನಾನು ಬಂದು ಇಲ್ಲಿ 2022 ನವೆಂಬರ್ 11ರಂದು ಜಾಯ್ನ್ ಆದೆ.
ಹ್ಞೂ
ಜಾಯ್ನ್ ಆಗಿದ ಮೇಲೆ ಜನವರಿ ಸೈಕಲನ್ನು ಅಡ್ಮಿಷನ್ ಪ್ರಾರಂಭ ಆಯಿತು.
ಹ್ಞೂ
ಆವಾಗ ನಾನು ಚಿಂತನೆ ಮಾಡಿದೆ, ನಮ್ಮ ವಿಶ್ವವಿದ್ಯಾಲಯಕ್ಕೆ ವಿದ್ಯಾರ್ಥಿಗಳ ಸಂಖ್ಯೆ ಇಂಟೇಕನ್ನು ಡಿಪಾರ್ಟ್ಮೆಂಟ್ ವೈಸ್ ಹೇಗೆ ಹೆಚ್ಚಿಸಬಹುದು ಅಂತಂದರೆ, ಪ್ರತಿಯೊಂದು ಜಿಲ್ಲೆಗೆ ಹೋಗಿ ಅಲ್ಲಿ ಪ್ರೆಸ್ ಮೀಟನ್ನು ಮಾಡಿ ಆ ಭಾಗದ ವಿದ್ಯಾರ್ಥಿಗಳಿಗೆ ತಿಳಿ ಹೇಳಿ ಅವರಿಗೆಲ್ಲ ಮನಮುಟ್ಟುವಂತೆ ನಮ್ಮ ಪ್ರೆಸ್ನಿಂದ, ಮೀಡಿಯಾದಿಂದ, ಪೇಪರ್ನಿಂದ ಅವರಿಗೆ ತಲುಪುವಂಗೆ ಮಾಡಿ ಅವರ ಏನು ಅಡ್ಮಿಷನ್ ಸಲುವಾಗಿ ನಾವು ಪ್ರಯತ್ನ ಮಾಡ್ತಾ ಇದ್ದೀನಿ.
ಹ್ಞೂ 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 ಹ್ಞೂ
ಪ್ರೆಸ್ ಮೀಟ್ ಮಾಡಿದ್ರಿಂದ ನಾರ್ತ್ ಕರ್ನಾಟಕದಿಂದ 25,000 ಅಡ್ಮಿಷನ್ ಆಗಿದೆ.
ಪ್ರೆಸ್ ಮೀಟ್ ಅಂತ ಅಂದರೆ ಹೇಗೆ?
ಪ್ರೆಸ್ ಮೀಟ್ ಅಂದರೆ ನಾನು ಬಂದು ನಮ್ಮ ವಿಶ್ವವಿದ್ಯಾಲಯದಲ್ಲಿದ್ದಂತಹ ಸೌಲಭ್ಯಗಳನ್ನು, ನಮ್ಮ ವಿಶ್ವವಿದ್ಯಾಲಯದಂಥ ಕೋರ್ಸ್ ಮಟೀರಿಯಲನ್ನು, ನಮ್ಮ ವಿಶ್ವವಿದ್ಯಾಲಯದಲ್ಲಿದ್ದಂಥ ಕೋರ್ಸ್ಗಳನ್ನು ಪ್ರೆಸ್ ಮೀಡಿಯಾದಲ್ಲಿ ಪ್ರೆಸ್ ಮೀಟ್ ಮಾಡಿ ಅವರಿಗೆ ಹೇಳಿದ ಮೇಲೆ ಅವರ ಜನರಿಗೆ ತಲುಪಿಸಿದ್ದಾರೆ.
ಹ್ಮ್ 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 ಹ್ಮ್
ಹೀಗಾಗಿ ಅಡ್ಮಿಷನ್ ಅನ್ನು ಹೆಚ್ಚಾಗಿದೆ. ಲಾಸ್ಟ್ ಜನವರಿ ಆವರ್ತದಲ್ಲಿ ನಾನೇ ಖುದ್ದಾಗಿ ಬೀದರ್, ಗುಲ್ಬರ್ಗ, ರಾಯಚೂರು, ಯಾದಗಿರ್ ಅಲ್ಲೆಲ್ಲ ಪ್ರೆಸ್ ಮೀಟ್ ಮಾಡಿ ಆ ವಿದ್ಯಾರ್ಥಿಗಳಿಗೆ, ಅವರಿಗೆಲ್ಲ ಡ್ರಾಪ್ಔಟ್ ಆದ ವಿದ್ಯಾರ್ಥಿಗಳಿಗೆ ಮತ್ತು ಯಾರಿಗೆ ವಂಚಿತರಾಗಿದ್ದಾರೆ, ಡೌನ್ ಟ್ರೋಡನ್ ಇದ್ದಾರೆ ಅಂಥ ವಿದ್ಯಾರ್ಥಿಗಳಿಗೂ ನಮ್ಮ ವಿಶ್ವವಿದ್ಯಾಲಯ ಸೌಲಭ್ಯವಿದೆ, ಅದು ಪಡ್ಕೊಳ್ಬೋದು.
ಹ್ಮ್ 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 ಹ್ಮ್
ಆ ಸರ್ಕಾರ ಅವರಿಗೆ ಅವಕಾಶ ಮಾಡಿಕೊಟ್ಟಿದೆ, ವಂಚಿತರಿಗೆ ಅವಕಾಶ ಮಾಡಿಕೊಟ್ಟಿದೆ, ನಮ್ಮ ವಿಶ್ವವಿದ್ಯಾಲಯದಿಂದ ಹೈಯರ್ ಎಜುಕೇಷನನ್ನು ಪಡಿಬಹುದು ಅಂತ ಹೇಳಿ ಆ ಉದ್ದೇಶದಿಂದ ಆ ಪ್ರೆಸ್ ಮೀಟ್ ಮಾಡಿದ್ರಿಂದ ಎಲ್ಲ ವಿದ್ಯಾರ್ಥಿಗಳನ್ನು ಅದನ್ನು ನೋಡಿಕೊಂಡು ಜಾಸ್ತಿ ಅಡ್ಮಿಷನ್ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್. ಸರ್, 2020-21ರಲ್ಲಿ ಕೊರೋನಾ ಅವಧಿ, ಆ ಒಂದು ಸಂದರ್ಭದಲ್ಲಿ ಎಷ್ಟೋ ವಿದ್ಯಾರ್ಥಿಗಳು ಓದಿನ ಒಂದು ಭಾಗವನ್ನು ಸಾಕಷ್ಟು ಕಾರಣಗಳಿಗಾಗಿ ಅವರು ಡ್ರಾಪ್ಔಟ್ ಆದರು. ಅಂತಹ ಸಂದರ್ಭದಲ್ಲಿ ಈಗ ಪ್ರಥಮ ವರ್ಷಕ್ಕೆ ಪ್ರವೇಶಾತಿಯನ್ನು ಪಡೆದು ಅವರು ಪರೀಕ್ಷೆಯನ್ನು ಬರೆದಿರ್ತಾರೆ ಮತ್ತು ಅವರಿಗೆ ಒಂದು ಫಲಿತಾಂಶ ಕೂಡ ತಲುಪಿರುತ್ತೆ. ಎರಡನೆಯ ವರ್ಷಕ್ಕೆ ಅವರು ಪ್ರವೇಶಾತಿಯನ್ನು ಪಡೆದು ಮೆಟೀರಿಯಲ್ಸ್ ಕೂಡ ಪಡೆದಿರ್ತಾರೆ. ಉದಾಹರಣೆಗೆ ಸರ್ ಹೇಳ್ತಾ ಇರೋದು, ಮೆಟೀರಿಯಲ್ಸ್ ಕೂಡ ಪಡೆದಿರ್ತಾರೆ. ಈಗ ಅವರು ಪರೀಕ್ಷೆಯನ್ನು ಹೇಗೆ ಎದುರಿಸಬೇಕಾಗತ್ತೆ, ಯಾರನ್ನು ಸಂಪರ್ಕಿಸಬೇಕಾಗತ್ತೆ?
ನಮ್ಮ ಮಡಿಕೇರಿಯೇ ರೀಜ್ನಲ್ ಸೆಂಟ್ರಿಗೆ ಹೋಗಿ ರೀಜ್ನಲ್ ಡೈರೆಕ್ಟ್ರಿಗೆ ಮಾಹಿತಿಯನ್ನು ಕೇಳಿದರೆ ಅವರು ಲ್ಯಾಟ್ರಲ್ ಎಂಟ್ರಿ ಸಲುವಾಗಿ, ಅಂದರೆ ಫಸ್ಟ್ ಸೆಮಿಸ್ಟರ್ ಮುಗ್ದಂತಹ ವಿದ್ಯಾರ್ಥಿ ಸೆಕೆಂಡ್ ಸೆಮಿಸ್ಟ್ರಿಗೆ ಅವರು ಏನು ಅಸೈನ್ಮೆಂಟ್ ಬರೀಬೇಕು, ಸೆಕೆಂಡ್ ಸೆಮಿಸ್ಟ್ರಿಗೆ ಯಾವಾಗ ಎಕ್ಸಾಮ್ ಇದೆ, ಅವರು ನೇರವಾಗಿ ಸೆಕೆಂಡ್ ಸೆಮಿಸ್ಟ್ರಿಗೆ ಅಡ್ಮಿಷನ್ ತಗೊಂಡು ಅವರು ಆ ಎಕ್ಸಾಮ್ದು ಡೀಟೇಲನ್ನು ಅವರು ನಮ್ಮ ರೀಜ್ನಲ್ ಸೆಂಟರ್ ಡೈರೆಕ್ಟ್ರನ್ನು ಕೊಡ್ತಾರೆ.
ಹ್ಮ್ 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 ಒಂದು ವೇಳೆ ಸರ್, ಹಣ ಕಟ್ಟಿರೋದಕ್ಕೆ ಕೊಡುವಂತಹ ಅಥವಾ ನೀಡುವಂತಹ ಒಂದು ರೆಸಿಪ್ಟನ್ನು ಕಳ್ಕೊಂಡಿರ್ತಾರೆ. ಆದರೆ ಅವರ ಒಂದು ನೋಂದಾಯಿತ ಸಂಖ್ಯೆ ಇರುತ್ತೆ, ಮೆಟೀರಿಯಲ್ಸು ಕೂಡ ಅವ್ರ ಹತ್ರ ಇರುತ್ತೆ. ಈಗ ಪರೀಕ್ಷೆಯನ್ನು ಬರೀಲೇಬೇಕು ಈ ವರ್ಷ ಅಂತ ಅಂದಾಗ ಯಾರನ್ನು ಸಂಪರ್ಕ ಮಾಡಬೇಕು, ಹೇಗೆ ಸಂಪರ್ಕ ಮಾಡಬೇಕು ಮತ್ತು ಪರೀಕ್ಷೆಗಳನ್ನು ಎಲ್ಲಿ ಬರೀಬೇಕಾಗತ್ತೆ?
ಮಡಿಕೇರಿಯ ಪ್ರಾದೇಶಿಕ ಕೇಂದ್ರ ರೀಜನಲ್ ಡೈರೆಕ್ಟರ್ ಆದಂತಹವರಿಗೆ ಭೇಟಿಯಾದರೆ ಅವರು ಡೀಟೇಲ್ ಮಾಹಿತಿಯನ್ನು ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ಯಾವ ಸೆಮಿಸ್ಟರ್ ಕೊಡಬೇಕು ಮತ್ತು ನೀವು ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಮುಗಿದ್ರೆ ಥರ್ಡ್ ಇಯರ್ ಕೊಡ್ಬೋದು ಅಂತ ಅವರೆಲ್ಲ ತಿಳಿ ಹೇಳ್ತಾರೆ.
ಹ್ಮ್
ಈವನ್ ನಿಮ್ಗೆ ರಿಜಿಸ್ಟ್ರೇಷನ್ ನಂಬರು ಅಥವಾ ಮಟೀರಿಯಲ್ ಇತ್ತು ಮತ್ತು ರಿಜಿಸ್ಟರ್ ನಂಬರ್ ಇತ್ತು, ರಿಸಿಪ್ಟ್ ಇರಲಿಲ್ಲ, ಆ ಟೈಮಿನಲ್ಲಿ ನಾವೇನು ಮಾಡ್ತೀವಿ ಅಂದರೆ ವೇರಿಫೈ ಮಾಡ್ತಾರೆ, ಅಡ್ಮಿಷನ್ ಸೆಲ್ದವರು ವೇರಿಫೈ ಮಾಡ್ತಾರೆ.
ಹ್ಮ್ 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 ಹ್ಮ್
ಆ ನಿಮ್ಮ ನೋಂದಣಿ ಸಂಖ್ಯೆ ಬೇಸಿಸ್ ಮೇಲೆ ಅಲ್ಲಿ ರಿಜಿಸ್ಟ್ರೇಷನ್ ನಂಬರ್ ಇತ್ತಂದರೆ, ಅವ್ರು ರಿಜಿಸ್ಟರ್ ಆಗಿದ್ದರೆ ನಾವು ನೆಕ್ಸ್ಟ್ ಅಡ್ಮಿಷನ್ ತಗೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ತೇವೆ.
ಹ್ಮ್ ಹ್ಮ್ ಅವಕಾಶ ಮಾಡಿಕೊಡ್ತೀರ.
ಓಕೆ.
ವಯಸ್ಸಿನ ಮಿತಿಯ ಬಗ್ಗೆ ಮಾತನಾಡುವಾಗ ಎಷ್ಟು ವರ್ಷಗಳಿಂದ ಎಷ್ಟು ವರ್ಷಗಳವರೆಗೆ ಪ್ರವೇಶಾತಿಯನ್ನು ಪಡೆಯೋದಕ್ಕೆ ಅವಕಾಶ ಇರುತ್ತೆ?
ತಮಗೆಲ್ಲ ಗೊತ್ತಿರ್ಬೋದು, ಕಲಿಕೆ ಎಂಬುದು ದಿನನಿತ್ಯದ ಪಯಣ.
ಹ್ಮ್
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ 18 ವರ್ಷದಿಂದ ಈವನ್ ಅವರು 100 ವರ್ಷ ಆದ್ರೂ ಅವರಿಗೆ ಅವಕಾಶ ಇದೆ, ಕಲಿಬಹುದು ಇಚ್ಛಾವಂತರಿದ್ದರು.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ವಿದ್ಯಾರ್ಥಿಗಳು ಬರೀ ಸರ್ಟಿಫಿಕೇಟ್ಗೆ ಬರಂಗಿಲ್ಲ. ನಮ್ಮಲ್ಲಿ 67 ವರ್ಷದ MComನಲ್ಲಿ ಟಾಪ್ ರ್ಯಾಂಕ್ ಬರೆದಿದ್ದಾರೆ ಮತ್ತು ಬ್ಯಾಂಕ್ ಎಂಪ್ಲಾಯ್ ಆದಂಥವರು ಲಾಸ್ಟ್ ಇಯರ್ ನಮ್ಮಲ್ಲಿ ಕಾನ್ವಿಕೇಶನಲ್ಲಿ ಗೋಲ್ಡ್ ಮೆಡಲ್ ತಗೊಂಡಿದ್ದಾರೆ.
ಹ್ಮ್ ಹ್ಮ್
67 ವರ್ಷದ ಏಜ್ ಆದರು.
ಹ್ಮ್
Age is a only number.
ಹ್ಮ್ ಹ್ಮ್
ಕಲಿಬೇಕೆಂಬ ಆಸೆ ಇರಬೇಕು, ಹೈಯರ್ ಎಜುಕೇಶನ್ ಮಾಡಬೇಕೆಂಬುದು ಅವರಲ್ಲಿ ಇಚ್ಛೆ ಬಂದಿರಬೇಕು.
ಹ್ಮ್
ಅಂಥವರಿಗೆ ನಮ್ಮ ವಿಶ್ವವಿದ್ಯಾಲಯ ಅವಕಾಶವನ್ನು ಕೊಟ್ಟಿದೆ.
ಹ್ಮ್
ಯಾಕಂದ್ರೆ ಸರ್ಕಾರ ಉದ್ದೇಶ ನಮ್ಮ ಸಮಾಜದಲ್ಲಿ, ನಮ್ಮ ದೇಶದಲ್ಲಿ ಎಲ್ಲರೂ ಕಲಿಬೇಕು, ಎಲ್ಲರಿಗೆ ತಿಳುವಳಿಕೆ ಬರಬೇಕು, ವಿದ್ಯಾಭ್ಯಾಸವನ್ನು ಹೈಯರ್ ಎಜುಕೇಶನ್ ಅನ್ನು ಪಡಿಬೇಕು ಅಂತ ನಮ್ಮ ಅಂತಹ ವಿಶ್ವವಿದ್ಯಾಲಯ ಕರ್ನಾಟಕ ರಾಜ್ಯದಲ್ಲಿ ಒಂದಾಗಿದೆ ಮತ್ತು ನಮ್ಮ ದೇಶದಲ್ಲಿ 17 ವಿಶ್ವವಿದ್ಯಾಲಯಗಳು ನಮ್ಮ ಥರ ವಿಶ್ವವಿದ್ಯಾಲಯಗಳು ಇವೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ 17 ವಿಶ್ವವಿದ್ಯಾಲಯದಲ್ಲಿ ಒಂದು ವಿಶ್ವವಿದ್ಯಾಲಯ ಸೆಂಟ್ರಲ್ ಯೂನಿವರ್ಸಿಟಿ ಇದೆ, ಇಂದಿರಾ ಗಾಂಧಿ ಓಪನ್ ಯೂನಿವರ್ಸಿಟಿ.
ಹ್ಮ್
ಮತ್ತು ಪ್ರತ್ಯೇಕವಾಗಿ ನಮ್ಮ ವಿಶ್ವವಿದ್ಯಾಲಯ ಅಂತವು 16 ಯೂನಿವರ್ಸಿಟಿಗಳಿವೆ. 16 ಯೂನಿವರ್ಸಿಟಿನಲ್ಲಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯವು ಎಲ್ಲ ದೇಶದಲ್ಲಿ ಇದ್ದಂತಹ ಎಲ್ಲ ಓಪನ್ ಯೂನಿವರ್ಸಿಟಿಗಿಂತ ಜಾಸ್ತಿ ಪ್ರೋಗ್ರಾಮನ್ನು ನಮ್ಮ ವಿಶ್ವವಿದ್ಯಾಲಯಕ್ಕೆ ಈ ವರ್ಷ ನಾವು ಪಡೆದುಕೊಂಡಿದ್ದೆವು.
ಹ್ಮ್ ಹ್ಮ್
ಹೀಗಾಗಿ ಮೊನ್ನೆ UGCದವರು ಬಂದು ಇನ್ಸ್ಪೆಕ್ಷನ್ ಮಾಡಿದ್ದಾಗೆ ನಮ್ಮಲ್ಲಿದ್ದಂತಹ ರಿಸೋರ್ಸ್ ನೋಡಿ ಅವರು ಬಹಳ ಖುಷಿಪಟ್ಟು ನಮ್ಮ ವಿಶ್ವವಿದ್ಯಾಲಯ ಪ್ರಶಂಸನೆ ಮಾಡಿ A+ ಬಂದಿದ್ದು ಅದು A++ ಬರಲಿ ಅಂತ ಅವರ ಆಶೀರ್ವಾದ ಮಾಡಿ ಹೋಗಿದ್ದಾರೆ.
ಆಶೆ. ಹ್ಮ್ ಹ್ಮ್ ಈಗ 18 ವರ್ಷಗಳಿಂದ ಅಂದರೆ 70, 80, 90ರವರೆಗೂ ಕೂಡ ನಾವು
90, 100 ವರ್ಷ ಆದವ್ರನ್ನೂ ಕಲಿಬೇಕೆಂಬ ಆಸೆ ಇದ್ದವ್ರಿಗೆ ಕೊಡ್ತೇವೆ ನಾವು.
ಇನ್ನು ಸರ್, ಒಂದು ಸೂಕ್ಷ್ಮವಾದಂತಹ ವಿಚಾರ ಅಂತ ಅಂದಾಗ ಯುವ ಸಮೂಹದಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ತಿಳಿದೋ ತಿಳಿಯದೆಯೋ ತಪ್ಪನ್ನು ಮಾಡಿ ಈಗ ಬಂದಿಖಾನೆಗಳಲ್ಲಿ ಅವರು ಇರ್ತಾರೆ. ಅವರಿಗೆ ಶಿಕ್ಷಣವನ್ನು ಮುಂದುವರಿಸುವತ್ತ ತಮ್ಮ ಇಲಾಖೆ ವಿಶೇಷವಾದಂತಹ ಯಾವುದಾದರೂ ಒಂದು ಮಾಹಿತಿಯನ್ನು ಕೊಡಬಹುದಾ?
ಯೋಜನೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಒಂದು ಪ್ರೆಸ್ ಮೀಟ್ ಮಾಡಿದ್ದಾಗ ಅವರು ಎಲ್ಲ ಪ್ರತಿಯೊಂದು ಜೈಲಿಗೆ ಹೋಗಿ, ಡಿಸ್ಟಿಕ್ ವೈಸ್ ಹೋಗಿ ಅಲ್ಲಿ ಮಾಹಿತಿಯನ್ನು ಪಡೆದು ಯಾರು ಇಂಟ್ರೆಸ್ಟೆಡ್ ಇದ್ದಾರೆ ಅಂಥ ವಿದ್ಯಾರ್ಥಿಗಳಿಗೆ ಅವರಿಗೆ ರಿಯಾಯಿತಿ ದರದಲ್ಲಿ ನಮ್ಮ ವಿಶ್ವವಿದ್ಯಾಲಯಕ್ಕೆ ಅಡ್ಮಿಷನ್ ಮಾಡಿಕೊಳ್ಳಿ ಅಂತ ನಾನು ಆಲ್ರೆಡಿ ಇನ್ಸ್ಟ್ರಕ್ಷನ್ ಕೊಟ್ಟಿನಿ.
ಹ್ಮ್
ಈಗಾಗಲೇ ಒಂದು 20ರಿಂದ 25 ವಿದ್ಯಾರ್ಥಿಗಳು ನಮ್ಮಲ್ಲಿ ಅಡ್ಮಿಷನ್ ತಗೊಂಡಿದ್ದಾರೆ. ಮೈಸೂರಿನಲ್ಲಿನ 20 ವಿದ್ಯಾರ್ಥಿಗಳಿದ್ದಾರೆ ಮತ್ತು ಟ್ರಾನ್ಸ್ಜೆಂಡರ್ ವಿದ್ಯಾರ್ಥಿನೂ ಒಬ್ಬರು ಇದ್ದಾರೆ. ಒಂದು ಬ್ಲೈಂಡ್ ಇದೆ, ಬ್ಲೈಂಡ್ದವರಿಗೆ ಫ್ರೀ ಎಜುಕೇಶನ್, ನಾವು ಫೀಸೇ ತಗೊಳ್ಳಂಗಿಲ್ಲ. ಮತ್ತು ಟ್ರಾನ್ಸ್ಜೆಂಡರ್ಜಿಗೂ ನಾವು ಫೀಸ್ ತಗೊಳ್ಳಂಗಿಲ್ಲ.
ಈ ದಿವ್ಯಾಂಗರು ಅಂತ ಬಂದಾಗ ಅವರಿಗೆ ವಿಶೇಷ ಸವಲತ್ತುಗಳೇನಾದರೂ ಇದೆಯಾ ಸರ್?
ಈ ವಿಶೇಷ ಸವಲತ್ತು ಅಂದ್ರೆ ಅವ್ರದ್ದೇನು ನಮಗೆ ದೃಷ್ಟಹೀನತೆ ಇರ್ತದೆ, ಅವರಿಗಿನ ಒಬ್ಬರು ಸಪೋರ್ಟಿಂಗ್ ಬೇಕಾದ್ರೆ ಅಂಥದ್ದು ಕೊಡ್ಬೋದು. ಅವರಿಗೆ ಸ್ಪೆಷಲ್ ಏನು ಕೋಚಿಂಗ್ ಅದನ್ನು ಕೊಡಲಿಕ್ಕೆ ಅವಕಾಶ ಇದೆ, ಅದು ನಾವು ಮಾಡ್ತಾ ಇದ್ದೆವು.
ಸಾಮಾನ್ಯವಾಗಿ ವಿದ್ಯಾಭ್ಯಾಸವನ್ನು ಅವರು ಸಂಪೂರ್ಣ ಮಾಡ್ತಾರೆ, ಅವರು ಏನು ಗುರಿಯನ್ನು ಇಟ್ಕೊಂಡಿರ್ತಾರೆ ಅದನ್ನು ಕಂಪ್ಲೀಟ್ ಮಾಡ್ತಾರೆ.
ಮುಂದೆ ನಾನು ಉದ್ಯೋಗಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಅದರ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನು ಕೊಡೋದಕ್ಕೆ ಏನಾದ್ರೂ ವಿಶೇಷವಾದಂತಹ ಮಾಹಿತಿ ಕೇಂದ್ರ ಏನಾದರೂ ಇದೆಯಾ?
ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಒಂದು ಪ್ಲೇಸ್ಮೆಂಟ್ ಸೆಲ್ ಇದೆ, ಸಪರೇಟ್ ಸೆಲ್ಗಳಿವೆ, ಪ್ಲೇಸ್ಮೆಂಟ್ ಸೆಲ್ ಇದೆ.
ಹ್ಞೂ ಹ್ಞೂ ಹ್ಞೂ
ಜಾಬ್ ಮೇಳನೂ ಸಹ ನಮ್ಮ ಅಲ್ಲಿ ಮಾಡ್ತಾ ಇದ್ದೆವು. ಈ ಸಲ ನಾವು ಆಲ್ರೆಡಿ ಒಬ್ಬರು ಬಂದು ಅಪ್ರೋಚ್ ಮಾಡಿದ್ದಾಗ ಎಲ್ಲ ಇಂಡಸ್ಟ್ರಿದವರು ಇನ್ವಾಲ್ವ್ ಆಗ್ತಾರೆ, ಸರ್ ನೀವು ಜಾಬ್ ಮೇಳ ಮಾಡೋಣ ಅಂತ ನಮ್ಮ ವಿಶ್ವವಿದ್ಯಾಲಯದಿಂದ ಈಗ ಶಾರ್ಟ್ಲಿ ಅವರು ಡೇಟನ್ನು ಅನೌನ್ಸ್ ಮಾಡ್ತೀನಿ, ಜಾಬ್ ಮೇಳ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಮೈಸೂರಿನಲ್ಲಿ, ಬೆಂಗಳೂರಿನಲ್ಲಿ ಮತ್ತು ಬೀದರ್ನಲ್ಲಿ, ಗುಲ್ಬರ್ಗನಲ್ಲಿ ಮಾಡಬೇಕಂತ ನನ್ನ ಆಸೆ ಇದೆ.
ಹ್ಞೂ
ಎಷ್ಟೋ ವಿದ್ಯಾರ್ಥಿಗಳು ಗ್ರ್ಯಾಜುಯೇಟ್ ಆಗಿರ್ತಾರೆ, ಅವ್ರ ಬಳಿ ವಿದ್ವತ್ ಇರ್ತದೆ, ಪಾಂಡಿತ್ಯ ಇರ್ತದೆ, ಅವರಿಗೆ ಮಾಹಿತಿ ಇರಂಗಿಲ್ಲ. ಅಂಥ ಮಾಹಿತಿಯನ್ನು ನಮ್ಮ ವಿಶ್ವವಿದ್ಯಾಲಯದ ಪ್ಲೇಸ್ಮೆಂಟ್ ಸೆಲ್ ಡೈರೆಕ್ಟರ್ ಹೋಗಿ ಕೇಳಿದ್ರೆ ಅವ್ರು ಕೊಡ್ತಾರೆ.
ಹ್ಞೂ ಹ್ಞೂ ಈಗ MA MCom 2 ವರ್ಷಗಳ ಕಾಲ ಅವರು ಕಂಪ್ಲೀಟ್ ಮಾಡಿದ ನಂತರ ಸರ್ PhD ಮಾಡಬೇಕು ಅಂತ ಆಸೆ ಇರುತ್ತೆ, ಅದಕ್ಕೆ ಏನೋ ಒಂದು ಅವಕಾಶ ಇದೆ?
ಹ್ಞೂ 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 ಆಲ್ರೆಡಿ PhD notification ಆಗಿದೆ.
ಹ್ಞೂ
12, 13ನೇ ತಾರೀಕಿಗೆ, 12ನೇ ತಾರೀಕಿಗೆ ಪೇಪರ್ನಲ್ಲೆಲ್ಲ ಬಂದಿದೆ. 92 PhD ಅಡ್ಮಿಷನನ್ನು ತಗೊಳ್ಳಿಕ್ಕೆ ಅವಕಾಶ ಇದೆ ಬೇರೆ ಬೇರೆ ಸಬ್ಜೆಕ್ಟ್ನಲ್ಲಿ.
ಹ್ಞೂ
ಈಗಾಗಲೇ ಅಡ್ಮಿಷನ್ ಪ್ರಾಸೆಸನ್ನು ಇದೆ. MA, MSc, MCom, MBA ಮುಗಿಸಿದ ವಿದ್ಯಾರ್ಥಿಗಳಿಗೆ PhD ಪ್ರವೇಶಾತಿ ಇರ್ತದೆ ಮತ್ತು ಅದು ಅವರಿಗೆ ಎಂಟ್ರೆನ್ಸ್ ತಗೊಳ್ತೇವೆ. ಎಂಟ್ರೆನ್ಸ್ನಲ್ಲಿ ಎಲಿಜಿಬಲ್ ಆದರೆ ನಾವು PhDಯನ್ನು ಇದು ರೆಗ್ಯುಲರ್ ಯೂನಿವರ್ಸಿಟಿನಲ್ಲಿ ಏನು ಮಾಡ್ತಾರೋ ಅದೇ ಥರ ನಾವು ನಮ್ಮ ವಿಶ್ವವಿದ್ಯಾಲಯದಲ್ಲಿನೂ ಸಹ ಮಾಡ್ತಾ ಇದ್ದೆವು.
ಹ್ಞೂ
ಎಂಟ್ರೆನ್ಸ್ನಲ್ಲಿ ಮೆರಿಟ್ ಅಟ್ಲೀಸ್ಟ್ 50% ಮೆರಿಟ್ ಬಂದರೆ ಅವರು ಎಲಿಜಿಬಲ್ ಇರ್ತಾರೆ.
ಹ್ಞೂ ಹ್ಞೂ
ಅಂಥವರಿಗೆ ನಾವು ಇಂಟ್ರಾಕ್ಷನ್ ಕರೆದು ಅವರ ಮೆರಿಟ್ ಲಿಸ್ಟ್ ಪ್ರಕಾರ, ರೋಸ್ಟರ್ ಪ್ರಕಾರ ಮೆರಿಟ್ ಲಿಸ್ಟ್ ಹಾಕ್ತೇವೆ. ಅದ್ರ ಪ್ರಕಾರ ಅವರಿಗೆ ಅಡ್ಮಿಷನ್ ತಗೊಳ್ತೇವೆ.
ಹ್ಞೂ ಸಾಮಾನ್ಯ ವಿದ್ಯಾರ್ಥಿಗಳಿಗೆ ಅಂತಂದರೆ ರೆಗ್ಯುಲರ್ ಕ್ಲಾಸಸ್ಗೆ ಅಟೆಂಡ್ ಆಗುವಂತಹ ವಿದ್ಯಾರ್ಥಿಗಳಿಗೆ ಸಿಗುವಂತಹ ಸವಲತ್ತುಗಳು ಇವರಿಗೆ ಸಿಗಬಹುದಾ ಸರ್?
ಹ್ಞೂ ಸಿಗ್ತದೆ
ಈ ಸ್ಕಾಲರ್ಶಿಪ್ ಬಗ್ಗೆ ಸರ್?
ಎಲ್ಲ ಸೌಲಭ್ಯ. ಏನು ರೆಗ್ಯುಲರ್ ಕನ್ವೆನ್ಷನಲ್ ವಿಶ್ವವಿದ್ಯಾಲಯದಲ್ಲಿ ಏನು SC ST category 1 ಆಗಲಿ, OBC ಆಗಲಿ, ಮೆರಿಟ್ ಸ್ಕಾಲರ್ಶಿಪ್ ಆಗಲಿ, ಅವೆಲ್ಲ ಸೌಲಭ್ಯಗಳನ್ನು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ ಒದಗಿಸ್ಕೊಡ್ತಾ ಇದೆ ಇವಾಗ್ನು.
ಹ್ಞೂ ಈಗ PhDಗೆ ನಾನು ಹೋಗಬೇಕು ಅಂತಂದರೆ ಅಂದರೆ ಪ್ರವೇಶಾತಿಯನ್ನು ಪಡಿಬೇಕು ಅಂತ ಹೇಳಿದ್ರೆ ಎಷ್ಟು ವರ್ಷಗಳ ಅವಧಿ ಆಗಿರಬೇಕು ಸರ್?
ಹ್ಞೂ ಹ್ಞೂ
ಈಗ ತುಂಬ ಹಿಂದೆ ಅವರು MA MCom ಮುಕ್ತ ವಿಶ್ವವಿದ್ಯಾನಿಲಯದಿಂದ ಪಡೆದಿರ್ತಾರೆ, ಒಳ್ಳೆಯ ಮಾರ್ಕ್ಸನ್ನು ಕೂಡ ಅವರು ಪಡೆದಿರ್ತಾರೆ. ಏನಾದರೂ ವಯಸ್ಸಿನ ಮಿತಿ ಅಥವಾ ಒಂದು ವರ್ಷಗಳ ಮಿತಿ ಏನಾದರೂ ಇದೆಯಾ?
ವಯಸ್ಸಿನ ಮಿತಿನೇ ಇಲ್ಲ.
ಹ್ಞೂ
ಮತ್ತು ಯಾವುದು ವರ್ಷನೂ ಅವರು MA, MSc, MCom ಮಾಡಿದ್ರು ಅಂಥವ್ರು ಬಂದು ಇವಾಗಲೂ ನಮ್ಮಲ್ಲಿ PhDಗೆ ಪ್ರವೇಶಾತಿ ಪಡಿಬೋದು.
ಹ್ಞೂ ಹ್ಞೂ
ನಾನು ಒಂದು ತಮಗೆ ಎಕ್ಸಾಂಪಲ್ ಹೇಳ್ತೀನಿ.
ಕರ್ನಾಟಕ ರಾಜ್ಯ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದಲ್ಲಿ ನಾನು ಡೀನ್ ಆಗಿ ಸಿಂಡಿಕೇಟ್ ಮೆಂಬರ್ ಆಗಿದ್ದಾಗ ಮಹಿಳೆಯರಿಗೆ ಪೇರೆಂಟ್ಸ್ ಮನೆಯಿಂದ ಮ್ಯಾರೇಜ್ ಮಾಡಿಕೊಂಡು ಬೇರೆ ಮನೆಗೆ ಹೋಗ್ತಾರೆ, ಅವರು BSc BA ಓದ್ತಿರ್ತಾರೆ, ಡ್ರಾಪ್ ಆಗಿರ್ತದೆ. ಅವರು ಪುನಃ ಯಾವಾಗ ಬಂದೂ ಅವ್ರು ಅಡ್ಮಿಷನ್ ಮಾಡಿಕೊಂಡ್ರೆ ಅಂಥವ್ರಿಗೆ ಅವಕಾಶ ಕೊಡ್ತದೆ. ಬೇರೆ ವಿಶ್ವವಿದ್ಯಾಲಯದಲ್ಲಿ ಏನಿದೆ, 3 ವರ್ಷದ ಕೋರ್ಸು 6 ವರ್ಷನ ಕಂಪ್ಲೀಟ್ ಮಾಡಬೇಕು, 2 ವರ್ಷದ ಕೋರ್ಸು 4 ವರ್ಷನ ಕಂಪ್ಲೀಟ್ ಮಾಡಬೇಕು. ಅವ್ರಿಗೆ ಕಂಪ್ಲೀಟ್ ಮಾಡಲಿಲ್ಲ ಅಂದ್ರೆ ಮತ್ತೆ ಫಸ್ಟ್ ಇಯರ್ದಿಂದ ಮಾಡಬೇಕಾಗ್ತದೆ. ಆದರೂ ನನ್ನ ವಿಷನ್ ಮಹಿಳಾ ವಿಶ್ವವಿದ್ಯಾಲಯದಲ್ಲಿ ನಾನು ಸಿಂಡಿಕೇಟ್ ಮೆಂಬರ್ ಆದಾಗ ನಾನು ಗೀತಾ ಬಾಲಿ ಅಂತ ವೈಸ್ ಚಾನ್ಸಲರ್ ಇದ್ದರು ಆವಾಗ ನಮಗೆ. ಆ ವೈಸ್ ಚಾನ್ಸಲರ್ ರಿಕ್ವೆಸ್ಟ್ ಮಾಡಿದೆ, ಮಹಿಳೆಯರಿಗೆ ಸ್ಪೆಷಲಿ ತಂದೆಯ ಮನೆಯಿಂದ ಹೋಗುವಾಗ ಅವ್ರು ಯಾವುದೋ ಡಿಗ್ರಿ ಮಾಡ್ತಿರ್ತಾರೆ, ನಡುವೆನೇ ಅವರು ಬಿಟ್ಟು ಹೋಗಿರ್ತಾರೆ, ಅಂಥ ವಿದ್ಯಾರ್ಥಿಗಳಿಗೆ 3 ವರ್ಷ 4 ವರ್ಷ ಅಂತ ಕಂಡೀಷನ್ ಹಾಕ್ಬೇಡ್ರಿ ಅಂತ. ಅವ್ರು ಯಾವಾಗ ಬಂದರೂ 10 ವರ್ಷ ಬಿಟ್ಟು ಬಂದರು ಅಥವಾ 20 ವರ್ಷ ಬಂದರು, ಅವ್ರು ಏಜ್ ಆಗಿ ಬಂದು ಮಕ್ಕಳು 10 ಮಕ್ಕಳಾಗಿ ಬಂದು ಅಡ್ಮಿಷನ್ ತೊಗೊಂಡ್ರು ಅವ್ರಿಗೆ ಅವಕಾಶ ಮಾಡಿ ಕೊಡಿ ಅಂತ ನಾನು ಮಾಡಿದ್ದೆ. ಅದು ಅವಕಾಶ ಮಾಡಿಕೊಟ್ಟಿದ್ದಾರೆ.
ಸಂತೋಷ ಸರ್. ಈಗ ಸ್ಕಾಲರ್ಶಿಪ್ ಬಗ್ಗೆ ಒಂದು ಮಾಹಿತಿ ಬೇಕಲ್ಲ ಸರ್ ನಮ್ಮ ಶ್ರೋತೃಗಳಿಗೆ.
ಓಕೆ, ನಮ್ಮ ಏನು ಪ್ರಾದೇಶಿಕ ಕೇಂದ್ರ ಇದೆ ಮತ್ತು ನಮ್ಮ ವೆಬ್ಸೈಟ್ನಲ್ಲಿ ಮಾಹಿತಿ ಇದೆ. ನಮ್ಮ ಪ್ರಾದೇಶಿಕ ಕೇಂದ್ರಗಳ ರೀಜನಲ್ ಡೈರೆಕ್ಟ್ರು ನಮ್ಮ ಏನು ವೈಸ್ ಚಾನ್ಸಲರ್ಗೆ ಏನು ಮಾಹಿತಿ ಇರ್ತದಲ್ಲ ಅದೇ ಅವರು they are representative of the university and they are acting as a vice chancellor. ಅವ್ರು ಎಲ್ಲ ಮಾಹಿತಿನೇ ಕೊಡ್ತಾರೆ. ಇನ್ ಕೇಸ್ ಗೊತ್ತಿರಲಿಲ್ಲ ಅಂದರೆ ನಮ್ಮ ಸ್ಟ್ಯಾಚ್ಯೂಟರಿ ಆಫೀಸರಿಗೆ ಕೇಳ್ತಾರೆ, ಡೀನಿಗೆ ಕೇಳ್ತಾರೆ. ಅವರು ಮಾಹಿತಿಯನ್ನು ನಾವು ಇಮಿಡಿಯೇಟ್ ಆಗಿ ಒಂದು ದಿವಸ ಅಥವಾ 2 ದಿವಸದಲ್ಲಿ ಆನ್ಸರ್ ಮಾಡಿ ಅವ ವಿದ್ಯಾರ್ಥಿಗಳಿಗೆ ಏನು ಅವ್ರ ಗ್ರೆವೆನ್ಸಸ್ ಏನೇ ಪ್ರಾಬ್ಲಮ್ ಇದ್ದರೂ ಸಾಲ್ವ್ ಮಾಡಲಿಕ್ಕೆ. ಇನ್ನೊಂದು, ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಲಾಸ್ಟ್ ಇಯರ್ ನಾನು ಸ್ಟೂಡೆಂಟ್ ಗ್ರೆವೆನ್ಸಸ್ ಸೆಲ್ ಅಂತ ಮಾಡೀನಿ. ಯಾವುದೇ ಕುಂದುಕೊರತೆಗಳಿದ್ದರೆ ಆ ಗ್ರೆವೆನ್ಸಸ್ಗೆ ಅವರು ಫೋನ್ ಮಾಡಿದ್ರೆ 4-5 ನಂಬರ್ಗಳು ಕೊಟ್ಟಿವು, ಅಲ್ಲಿ ಅವ್ರು ಫೋನ್ ಮಾಡಿದ್ರೆ ಅವ್ರದ್ದು ಏನು ಕುಂದುಕೊರತೆ ಇದೆ, ಎಕ್ಸಾಮಿನೇಷನ್ದು ಏನು ಕುಂದುಕೊರತೆ ಇದೆ, ಅದನ್ನು ಸಾಲ್ವ್ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಅದನ್ನು ಸೆಂಟರ್ನು ಓಪನ್ ಮಾಡಿದ್ದೆ.
ಅಂದರೆ ಯುವ ಸಮೂಹಕ್ಕೆ ಒಂದು ಉತ್ಸಾಹ ತುಂಬುವಂತಹ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ಈಗ ಸರ್ ಮತ್ತೊಂದು ವಿಷಯ ಅಂತ ಹೇಳಿದ್ರೆ, ಈಗ ಉದ್ಯೋಗದಲ್ಲಿರ್ತಕ್ಕಂಥವ್ರು ಶಿಕ್ಷಣವನ್ನು ಮುಂದುವರಿಸೋದಕ್ಕೆ ನಿಮ್ಮ ಕಿವಿ ಮಾತು ಏನು?
ನಂದೇ ಫ್ರೆಂಡು ಒಬ್ಬರು ಆರ್ಮಿನಲ್ಲಿ ಹೋದ್ರು, ರಂಗರಾವ್ ಬಿರಾದಾರ್ ಅಂತ ಇನ್ನೂ ಇಬ್ಬರು ಇದ್ರು, ಮತ್ತು ತಾನಾಜಿ ಅಂತ ಒಬ್ಬರು ಇದ್ರು, ಮತ್ತೆ 4-5 ಯಶವಂತ್ ಅಂತಿದ್ರು. ಇವರೆಲ್ಲರೂ ಏನು ಮಾಡಿದ್ರು, ನಾವು SSLCಯಲ್ಲಿ ಜೊತೆಗೆ ಇದ್ದೆವು. PUC ಆದ ತಕ್ಷಣ ಅವ್ರಿಗೆ ಏನಾಯಿತು, ಡಿಪ್ಲೊಮಾ ಎಲ್ಲೆಲ್ಲೋ ಸಿಕ್ತು. ಅವರು ಡಿಪ್ಲೊಮಾ ಬಿಟ್ಟು ಏರ್ಫೋರ್ಸಿಗೆ ಹೋದರು. ಆ ಏರ್ಫೋರ್ಸ್ ಹೋಗಿ ಅವರು ಶಾರ್ಟ್ ಟರ್ಮ್ ಮುಗಿಸ್ಕೊಂಡು ಅವರು ವಾಪಸ್ ಬರುವಾಗ ಅವರಿಗೇನಾಯಿತು, ರಿಟೈರ್ಡ್ ಆದಮೇಲೆ ಅವರಿಗೆ ಮುಂದೆ ಏನು ಮಾಡಬೇಕಂತ ಇಲ್ಲ. ಅಂಥ ವಿದ್ಯಾರ್ಥಿಗಳಿಗೆ ನಮ್ಮ ವಿಶ್ವವಿದ್ಯಾಲಯ ಏನು ಮಾಡ್ತದೆ, ಅವರು ಸರ್ವಿಸ್ ಜಾಯಿನ್ ಆದಾಗ ನಮ್ಮಲ್ಲಿ ಅಡ್ಮಿಷನ್ ಮಾಡಿಕೊಂಡ್ರೆ ಅವ್ರು ಹೊರಗೆ ಬರೋದ್ರೊಳಗಾಗಿ ಡಿಗ್ರಿ ಮುಗಿದು ಅವರು ಪ್ರೈಮರಿ ಸ್ಕೂಲ್ ಟೀಚರು ಅಥವಾ ಹೈಸ್ಕೂಲ್ ಟೀಚರು ಅಥವಾ ಜೂನಿಯರ್ ಕಾಲೇಜ್ ಲೆಕ್ಚರರು ಆಗಲಿಕ್ಕೆ ಅವಕಾಶ ಇರ್ತದೆ. ಯಾಕಂದರೆ ಡಿಫೆನ್ಸ್ನಲ್ಲಿ ಶಾರ್ಟ್ ಟರ್ಮ್ ಕೋರ್ಸ್ ಮಾಡೋ 5 ವರ್ಷಕ್ಕೆ ಮತ್ತು 10 ವರ್ಷಕ್ಕೆ ಆದ ತಕ್ಷಣ ಅವನ ಏಜ್ 40 ಆಗಿರ್ತದೆ.
ಹ್ಮ್ ಹ್ಮ್ ಹ್ಮ್
ಇನ್ನು 20 ವರ್ಷ 30 ವರ್ಷ ಬದುಕ್ತಾನಾತ.
ಹ್ಮ್
ಅಂಥವ್ರಿಗೆ ಏನು ಈ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಅಡ್ಮಿಷನ್ ತೊಗೊಂಡ್ರೆ ಆ ಡಿಫೆನ್ಸ್ ರಿಟೈರ್ಡ್ ಆದವರಿಗೆ ಇಮಿಡಿಯೇಟ್ ಆಗಿ ಜಾಬ್ ಸಿಗ್ತದೆ.
ಹ್ಮ್ ಹ್ಮ್
ಹೀಗಾಗಿ ಅವರು ಡಿಗ್ರಿ ಪಡ್ಕೊಂಡ್ರೆ ಅನುಕೂಲ ಆಗ್ತದೆ.
ಹ್ಮ್
ನಮ್ಮ ವಿಶ್ವವಿದ್ಯಾಲಯದಲ್ಲಿ ಏನು ಪಡೆದಂತಹ ಡಿಗ್ರಿನೂ ಎಷ್ಟೋ ಇಂಟೆಲಿಜೆಂಟ್ ವಿದ್ಯಾರ್ಥಿಗಳದಾರ, ಎಷ್ಟೋ ಇಂಟೆಲಿಜೆಂಟ್ ವಿದ್ಯಾರ್ಥಿ IAS ಮಾಡಿದ್ದಾರೆ, IPS ಮಾಡಿದ್ದಾರೆ, KSನಲ್ಲಿ 17 ಜನ ಪಾಸ್ ಆಗಿದ್ದಾರೆ.
ಹ್ಮ್ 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 ಹ್ಮ್
ಮತ್ತು ಜೂನಿಯರ್ ಕಾಲೇಜಿನಲ್ಲಿ 30% ನಮ್ಮ ವಿಶ್ವವಿದ್ಯಾಲಯದಲ್ಲಿ ಡಿಗ್ರಿ ಪಡೆದಂತಹ ವಿದ್ಯಾರ್ಥಿಗಳಿಗೆ ಅವರು ಜಾಬನ್ನು ತಗೊಂಡಿದ್ದಾರೆ.
ಒಳ್ಳೆಯದು ಸರ್. ಇಷ್ಟು ಹೊತ್ತು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಪ್ರಾದೇಶಿಕ ಕೇಂದ್ರ ಮಡಿಕೇರಿ ಇಲ್ಲಿ ಪ್ರವೇಶಾತಿಯನ್ನು ಪಡೆಯಲು ಇಚ್ಛಿಸುವಂತಹ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರು ಶಿಕ್ಷಣವನ್ನು ಮುಂದುವರಿಸೋದಕ್ಕೆ ಮಾಹಿತಿಯನ್ನು ಕೊಟ್ಟಿದ್ದೀರಿ. ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ ಆಕಾಶವಾಣಿಯ ಪರವಾಗಿ ಹಾಗೂ ಶ್ರೋತೃಗಳ ಪರವಾಗಿ ಮತ್ತು ಯುವ ಸಮೂಹದ ಪರವಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದ ಮೇಡಮ್, ಧನ್ಯವಾದ. Thank you.
ಯುವ ಸ್ನೇಹಿತರೆ, ಈ ಕಾರ್ಯಕ್ರಮದ ಮುಂದಿನ ಭಾಗ ಮುಂದಿನ ಭಾನುವಾರ 5 ಗಂಟೆಗೆ ಪ್ರಸಾರವಾಗುವಂತಹ ಯುವವಾಣಿ ಕಾರ್ಯಕ್ರಮದಲ್ಲಿ ಕೇಳಬಹುದು. ಯುವ ಶಕ್ತಿಯಲ್ಲಿ ಉತ್ಸಾಹದ ಚಿಲುಮೆ ಇದೆ ಅಂತ ಹೇಳುವಾಗ ನೀವು ಯಾಕೆ ಶಿಕ್ಷಣವನ್ನು ಮುಂದುವರಿಸಬಾರದು? ಈ ಎಲ್ಲ ಮಾಹಿತಿಗಳನ್ನು ನಿಮ್ಮದನ್ನಾಗಿಸ್ಕೊಳ್ಬೇಕಾದ್ರೆ ಒಳ್ಳೆಯ ಚಿಂತನೆ, ಒಳ್ಳೆಯ ಹವ್ಯಾಸ, ಒಳ್ಳೆಯ ಅಭ್ಯಾಸ ಎಲ್ಲವೂ ಕೂಡ ಇರಬೇಕು ಅಂತ ಹೇಳ್ತಾ ಇವತ್ತಿನ ಯುವವಾಣಿ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ನಮ್ಮೆಲ್ಲ ಯುವ ಸ್ನೇಹಿತರಿಗೆ ಹಾಗೂ ಕಾರ್ಯಕ್ರಮವನ್ನು ಪ್ರೀತಿಯಿಂದ ಆಲಿಸಿದಂತಹ ಶ್ರೋತೃಗಳಿಗೆ ನಮಸ್ಕಾರ.
ಯುವವಾಣಿ ಕೇಳಿದಿರಿ.
ಪ್ರಸ್ತುತಿ ಎಂ ಶಕುಂತಲಾ.
ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಪ್ರಸಾರವಾಯಿತು.